ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಬಾಲ್ಯವನ್ನು ನೆನಪಿಸುವ ಬೆಲ್ಲ ಕ್ಯಾಂಡಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಹೊರಗಡೆ ತುಂಬ ಬಿಸಿಲಿದ್ದಾಗ ಹೀಗೆ ತಣ್ಣಗಿರುವ ಕ್ಯಾಂಡಿ ತಿನ್ಲಿಕ್ಕೆ ಸಿಕ್ಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ನಲ್ಲಿ 1 ಕಪ್ಪಷ್ಟು ನೀರು ಹಾಕಬೇಕು. ನೋಡಿ, ನೀರು ಬಿಸಿಯಾಗಿದೆ. ಈಗ ಇದಕ್ಕೆ ನಾನು 1 ಕಪ್ಪಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲ ಎಲ್ಲ ಕರಗಿ ಒಂದು ಕುದಿ ಬರಬೇಕು. ನೋಡಿ, ಬೆಲ್ಲ ಕರಗಿ ಕುದಿ ಬರ್ತಾ ಇದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ತೇನೆ. ಬೆಲ್ಲದಲ್ಲಿ ಕಸ ಏನಾದ್ರೂ ಇದ್ರೆ ಅಂತ ನಾನಿಲ್ಲಿ ಸೋಸ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಹಾಕೊಳ್ಳೋಣ. 2 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ತುರಿ ಹಾಕಬೇಕು, ಸ್ವಲ್ಪ ಏಲಕ್ಕಿ ಪುಡಿ ಮತ್ತೆ ಸ್ವಲ್ಪ ಪೆಪ್ಪರ್ ಪೌಡರ್. ನಾನು 1/4 ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿನೇ ಹಾಕಿದ್ದೇನೆ. ಪೆಪ್ಪರ್ ಫ್ಲೇವರ್ ಜಾಸ್ತಿ ಇದ್ರೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಬೇಕಿದ್ರೂ ಹಾಕ್ಬೋದು. ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಡಬೇಕು. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇದಕ್ಕೆ ನಾನು 2 ಟೀ ಸ್ಪೂನ್ನಷ್ಟು ಜೇನುತುಪ್ಪ ಹಾಕ್ತಾ ಇದ್ದೇನೆ. ಇದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಬೆಲ್ಲ ಕ್ಯಾಂಡಿಗೆ. ಮತ್ತೆ ಇದಕ್ಕೆ ಅರ್ಧ ಕಪ್ ಅಷ್ಟು ಕುದಿಸಿ ಆರಿದ ಹಾಲನ್ನು ಹಾಕಬೇಕು. ಇದು ಬಿಸಿ ಇರುವಾಗ ಹಾಲು ಹಾಕಬೇಡಿ, ಯಾಕಂದ್ರೆ ಕೆಲವೊಮ್ಮೆ ಹಾಲು ಒಡೆಯುತ್ತೆ. ಹಾಗಾಗಿ ತಣ್ಣಗಾದ ನಂತರನೇ ಹಾಕಿ. ಹಾಲು ಹಾಕಿದ ನಂತರ ಸಿಹಿ ಸರಿಯಾಗಿದೆ ಅಂತ ಚೆಕ್ ಮಾಡಿ. ಸಿಹಿ ಕಮ್ಮಿ ಅಂತ ಅನ್ಸಿದ್ರೆ ಪುನಃ ಸ್ವಲ್ಪ ಜೇನುತುಪ್ಪ ಹಾಕ್ಬೋದು. ನಾನಿದನ್ನು ಕ್ಯಾಂಡಿ ಮೋಲ್ಡ್ನಲ್ಲಿ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಇದಿಲ್ಲ ಅಂದ್ರೆ ನೀವು ನಾರ್ಮಲ್ ಸ್ಟೀಲ್ ಗ್ಲಾಸ್ ಇರುತ್ತಲ್ಲ, ಅದರಲ್ಲೂ ಕೂಡ ಹಾಕ್ಬೋದು. ನಂತರ ಇದನ್ನು ಅಲ್ಯೂಮಿನಿಯಂ ಫಾಯಿಲ್ನಿಂದ ಈ ರೀತಿ ಕವರ್ ಮಾಡಿ ಫ್ರೀಸರ್ನಲ್ಲಿ ಸ್ವಲ್ಪ ಗಟ್ಟಿಯಾಗುವವರೆಗೆ ಇಡಬೇಕು. ಫ್ರೀಸರಲ್ಲಿ 2-3 ಗಂಟೆ ಇಟ್ಟ ನಂತರ ಇದನ್ನು ತೆಗೆದು ನೀವು ಪುನಃ ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿಲ್ಲ ಅಂದ್ರೆ ತೆಂಗಿನ ತುರಿ ಈವನ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ, ಎಲ್ಲ ಒಂದೇ ಕಡೆ ಇರುತ್ತೆ. ಆ ರೀತಿ ಆದ್ರೆ ತಿನ್ಲಿಕ್ಕೂ ಚೆನ್ನಾಗಾಗಲ್ಲ. ಹಾಗಾಗಿ ನೀವು ಈ ಸ್ಟೆಪ್ ಅನ್ನು ಸ್ಕಿಪ್ ಮಾಡಬೇಡಿ. ಈಗ ಪುನಃ ಇದನ್ನು ಅಲ್ಯೂಮಿನಿಯಂ ಫಾಯಿಲ್ನಿಂದ ಚೆನ್ನಾಗಿ ಕವರ್ ಮಾಡಿ ಮಧ್ಯದಲ್ಲಿ ಚಾಕುವಿನಿಂದ ಈ ರೀತಿ ಸಣ್ಣದಾಗಿ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡಿದ ನಂತರ ಇದರೊಳಗೆ ಕ್ಯಾಂಡಿ ಸ್ಟಿಕ್ ಅನ್ನು ಹಾಕಬೇಕು. ಈಗ ಮತ್ತೆ ಇದನ್ನು ನಾವು ಫ್ರೀಸರ್ನಲ್ಲಿ ಗಟ್ಟಿಯಾಗುವವರೆಗೆ ಇಡಬೇಕು. ನಾನು ಓವರ್ ನೈಟ್ ಫ್ರೀಸರ್ನಲ್ಲಿ ಇಟ್ಟಿದ್ದೆ. ಈಗ ನೋಡಿ, ಕ್ಯಾಂಡಿ ಸೆಟ್ ಆಗಿದೆ ಚೆನ್ನಾಗಿ. ನೀವು ಈ ಕ್ಯಾಂಡಿ ಮೋಲ್ಡನ್ನು ಸ್ವಲ್ಪ ಸೆಕೆಂಡ್ಸ್ ತಣ್ಣೀರಲ್ಲಿ ಇಟ್ಟರೆ ಬೇಗ ತೆಗಿಲಿಕ್ಕೆ ಬರುತ್ತೆ. ನೋಡಿ, ಬೆಲ್ಲ ಕ್ಯಾಂಡಿ ರೆಡಿ ಆಗಿದೆ. ಟೇಸ್ಟ್ ತುಂಬಾನೇ ಚೆನ್ನಾಗಾಗಿತ್ತು. ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗಿತ್ತು. ಬೇಸಿಗೆಯಲ್ಲಿ ಮಕ್ಕಳು ಐಸ್ ಕ್ರೀಮ್ ಕ್ಯಾಂಡಿ ಎಲ್ಲ ಕೇಳಿಯೇ ಕೇಳ್ತಾರೆ. ನೀವು ಹೊರಗಡೆಯಿಂದ ಕಲರ್ ಪ್ರಿಸರ್ವೇಟಿವ್ ಹಾಕಿರೋ ಕ್ಯಾಂಡಿ ಎಲ್ಲ ತರೋದಕ್ಕಿಂತ ಈ ರೀತಿ ಮನೆಯಲ್ಲಿ ಸುಲಭವಾಗಿ ಮಾಡ್ಬೋದು. ಬೆಲ್ಲದಿಂದ ಮಾಡಿರೋದ್ರಿಂದ ಆರೋಗ್ಯದ ದೃಷ್ಟಿಯಿಂದಲೂ ಒಳ್ಳೆಯದು.
ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.